ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತಾ ಆರ್ ನಾಯ್ಕ್. ನಾನು KLE ಸಂಸ್ಥೆ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ ಕಾಲೇಜಿನ ಪ್ರಥಮ ವರ್ಷದ B.Ed ವಿದ್ಯಾರ್ಥಿನಿ. ಈ ವಿಡಿಯೋದಲ್ಲಿ ನಾನು ಬೋಧನೆಯ ವ್ಯವಹಾರದಲ್ಲಿ ತತ್ವಶಾಸ್ತ್ರದ ಅವಶ್ಯಕತೆಯನ್ನು ಪ್ರಸ್ತುತಪಡಿಸಲಿದ್ದೇನೆ. ವಿಷಯ: ಬೋಧನೆಯ ವ್ಯವಹಾರದಲ್ಲಿ ತತ್ವಶಾಸ್ತ್ರದ ಅವಶ್ಯಕತೆ. ಜೀವನದಲ್ಲಿ ತತ್ವಶಾಸ್ತ್ರವು ಎಷ್ಟು ಅಗತ್ಯವಾಗಿದೆಯೋ ಹಾಗೂ ಎಷ್ಟು ಅನಿವಾರ್ಯವಾಗಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಬೋಧನೆಯು ವ್ಯವಹಾರದಲ್ಲೂ ತತ್ವಶಾಸ್ತ್ರದ ಅವಶ್ಯಕತೆಯುಂಟು. ತತ್ವಶಾಸ್ತ್ರವು ಬೋಧನೆಯ ಕ್ಷೇತ್ರದಲ್ಲಿ ತನ್ನ ಪ್ರಭಾವವನ್ನು ಬೀರುವುದು. ಬೋಧನಾ ವ್ಯವಹಾರವು ಒಂದು ಜೀವನದ ಚಟುವಟಿಕೆಯಾಗಿರುವುದರಿಂದ ಅದು ತತ್ವಶಾಸ್ತ್ರದಿಂದ ಪ್ರಭಾವಕ್ಕೆ ಒಳಗಾಗುವುದು. ಬೋಧನೆಯ ಗುರಿಗಳು ತತ್ವಶಾಸ್ತ್ರದಿಂದ ನಿರ್ಧರಿಸಲ್ಪಡುತ್ತವೆ. ಮಾನವನು ಯಾರು? ಮಾನವನ ಪ್ರಭಾವವೇನು? ಇವೆಲ್ಲ ಪ್ರಶ್ನೆಗಳು ತತ್ವಶಾಸ್ತ್ರದ ಪ್ರಶ್ನೆಗಳಾಗಿವೆ. ಬೋಧನಾ ಗುರಿಗಳನ್ನು ನಿರ್ಧರಿಸುವಲ್ಲಿ ತತ್ವಶಾಸ್ತ್ರದ ಅವಶ್ಯಕತೆ. ಬೋಧನಾ ಗುರಿಗಳು ಮುಖ್ಯವಾಗಿ ತತ್ವಶಾಸ್ತ್ರದಿಂದ ನಿರ್ಧರಿಸಲ್ಪಡುತ್ತವೆ. ಆಯಾ ಕಾಲಕ್ಕೆ ಹಾಗೂ ಪರಿಸರಕ್ಕೆ ಅನುಗುಣವಾಗಿ ತತ್ವಶಾಸ್ತ್ರವು ಶಿಕ್ಷಣದ ಗುರಿಗಳನ್ನು ನಿರ್ಧರಿಸಲು ಸಹಾಯಕವಾಗಿದೆ. ವೇದ ಕಾಲದಲ್ಲಿ ಮೋಕ್ಷ ಸಾಧನೆಯೇ ಶಿಕ್ಷಣದ ಗುರಿಯಾಗಿತ್ತು. ಆದರೆ ಇಂದು ಪ್ರಜಾಪ್ರಭುತ್ವದ ರಾಷ್ಟ್ರಗಳಲ್ಲಿ ನಾಗರಿಕತೆಯ ಶಿಕ್ಷಣಕ್ಕೆ ಮಹತ್ವ ನೀಡಲಾಗುತ್ತಿದೆ. ನಿಸರ್ಗವಾದಿಗಳು ನಿಷೇಧಾತ್ಮಕ ನೈಸರ್ಗಿಕ ಶಿಕ್ಷಣವನ್ನು ಪ್ರತಿಪಾದಿಸಿದರೆ, ಧ್ಯೇಯವಾದಿಗಳು ಸಾಂಸ್ಕೃತಿಕ ಶಿಕ್ಷಣಕ್ಕೆ ಪ್ರಾಶಸ್ತ್ಯವನ್ನು ನೀಡಿದರು. ವ್ಯವಹಾರವಾದಿಗಳು ತಾತ್ಕಾಲಿಕ ಮೌಲ್ಯಗಳಿಗೆ ಪ್ರಾಶಸ್ತ್ಯ ನೀಡಿದರು. ತತ್ವಶಾಸ್ತ್ರ ಹಾಗೂ ಪಠ್ಯಕ್ರಮ. ಪಠ್ಯಕ್ರಮವನ್ನು ರೂಪಿಸುವಲ್ಲಿ ತತ್ವಶಾಸ್ತ್ರವು ತನ್ನ ಪ್ರಭಾವವನ್ನು ತುಂಬ ಬೀರುತ್ತದೆ ಎಂದು ಶಿಕ್ಷಣ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ವಿಶಿಷ್ಟವಾದ ಪಠ್ಯಕ್ರಮದ ಸಮಸ್ಯೆಗಳನ್ನು ತೃಪ್ತಿಕರವಾಗಿ ಪರಿಹರಿಸಿಕೊಳ್ಳುವಲ್ಲಿ ಶಿಕ್ಷಣಶಾಸ್ತ್ರವು ತತ್ವಶಾಸ್ತ್ರದ ಸಹಾಯವನ್ನು ಅಪೇಕ್ಷಿಸುವುದು. ಶಿಕ್ಷಣದ ವಿಷಯವಸ್ತುವೇ ಪಠ್ಯಕ್ರಮ. ಈ ಪಠ್ಯಕ್ರಮವನ್ನು ಶಿಕ್ಷಣದ ಗುರಿಗಳಿಗೆ ಅನುಸಾರವಾಗಿ ರಚಿಸಲಾಗುವುದು. ಶಿಕ್ಷಣದ ಗುರಿಗಳು ಜೀವನದ ಗುರಿಗಳಿಂದ ಮಾರ್ಗದರ್ಶಿಸಲ್ಪಡುವುವು. ಈ ಜೀವನದ ಗುರಿಗಳ ಮೇಲೆ ತತ್ವಶಾಸ್ತ್ರವೇ ನಿರ್ಧರಿಸುವುದು. ಉತ್ತಮ ಪಠ್ಯಕ್ರಮದಿಂದ ಶಿಕ್ಷಣವು ಪರಿಣಾಮಕಾರಿಯಾಗುವುದು. ದೋಷಪೂರಿತ ಪಠ್ಯಕ್ರಮದಿಂದ ಶಿಕ್ಷಣವು ಪರಿಣಾಮಕಾರಿಯಾಗದೇ ಇರುವ ಸಂಭವವೂ ಉಂಟು. ಕಾರಣ, ಪಠ್ಯಕ್ರಮವು ಉತ್ತಮವಾಗಲು ತತ್ವಶಾಸ್ತ್ರವು ನೆರವು ನೀಡುವುದು. ತತ್ವಶಾಸ್ತ್ರ ಹಾಗೂ ಪಠ್ಯಪುಸ್ತಕಗಳು.
ಪಠ್ಯಪುಸ್ತಕಗಳ ಆಯ್ಕೆಯನ್ನು ಸಹ ತತ್ವಶಾಸ್ತ್ರವು ನಿರ್ಧರಿಸುತ್ತದೆ. ಯೋಗ್ಯವಾದ ಪಠ್ಯಪುಸ್ತಕಗಳ ಆಯ್ಕೆಯಲ್ಲಿ ತತ್ವಶಾಸ್ತ್ರವು ಸಹಾಯಕವಾಗಿದೆ. ಯೋಗ್ಯವಾದ ಪಠ್ಯಪುಸ್ತಕಗಳನ್ನು ಆಯ್ಕೆ ಮಾಡುವಲ್ಲಿ ನಮಗೆ ಕೆಲವು ಆದರ್ಶಗಳು ಅವಶ್ಯಕ. ಈ ಆದರ್ಶಗಳನ್ನು ತತ್ವಶಾಸ್ತ್ರವು ಒದಗಿಸುತ್ತದೆ. ತತ್ವಜ್ಞಾನಿಗಳು ಆಯಾ ದೇಶಗಳ ಆಡಳಿತ ಪದ್ಧತಿಗಳಿಗೆ ಅನುಗುಣವಾಗಿ ಪಠ್ಯಪುಸ್ತಕಗಳನ್ನು ನಿರ್ಧರಿಸುತ್ತಾರೆ. ಸೂಕ್ತವಾದ ಪಠ್ಯಕ್ರಮವು ಎಂತಹದ್ದು ಇರಬೇಕೆಂಬುದನ್ನು ತತ್ವಶಾಸ್ತ್ರವು ನಿರ್ಧರಿಸಿದ ಜೀವನದ ಮೌಲ್ಯಗಳ ಆಧಾರದ ಮೇಲೆ ತೀರ್ಮಾನಿಸಲಾಗುವುದು. ಪ್ರಚಲಿತವಾದ ತತ್ವಶಾಸ್ತ್ರದ ಜೀವನದ ಮೌಲ್ಯಗಳು ಪಠ್ಯಪುಸ್ತಕಗಳ ವಿಷಯ ವಸ್ತುವಿನಲ್ಲಿ ಪ್ರತಿಬಿಂಬಿತವಾದರೆ ಅಂತಹವುಗಳನ್ನು ಸೂಕ್ತವಾದ ಪಠ್ಯಪುಸ್ತಕಗಳೆಂದು ಪರಿಗಣಿಸಲಾಗುವುದು. ಒಂದು ವೇಳೆ ಅವು ಪ್ರಚಲಿತವಾದ ತತ್ವಶಾಸ್ತ್ರದ ಜೀವನದ ಮೌಲ್ಯಗಳನ್ನು ವಿರೋಧಿಸಿದರೆ ಅಂತಹವುಗಳನ್ನು ಅಯೋಗ್ಯವಾದ ಪಠ್ಯಪುಸ್ತಕಗಳೆಂದು ಪರಿಗಣಿಸಲಾಗುವುದು. ತತ್ವಶಾಸ್ತ್ರ ಹಾಗೂ ಬೋಧನಾ ಪದ್ಧತಿಗಳು. ತತ್ವಶಾಸ್ತ್ರವು ಶಿಕ್ಷಣದ ಗುರಿಗಳ, ಪಠ್ಯಕ್ರಮದ ಹಾಗೂ ಪಠ್ಯಪುಸ್ತಕಗಳ ಮೇಲೆ ತನ್ನ ಪ್ರಭಾವವನ್ನು ಬೀರುವಂತೆ ಅದು ಬೋಧನಾ ಪದ್ಧತಿಯ ಒಂದು ಕಾರ್ಯವಿಧಾನವಾಗಿದೆ. ಇದರ ಮೂಲಕವಾಗಿಯೇ ಶಿಕ್ಷಣದ ಗುರಿಗಳು ನಿರ್ಧರಿಸಲ್ಪಡುವವು. ಶಿಕ್ಷಣದ ಗುರಿಗಳು ಜೀವನದ ತತ್ವಶಾಸ್ತ್ರಕ್ಕೆ ಅಧೀನವಾಗಿವೆ ಎಂಬುದನ್ನು ನಾವು ಈಗಾಗಲೇ ಅರಿತುಕೊಂಡಿರುವೆವು. ಇದರ ಮೇಲಿಂದ ತತ್ವಶಾಸ್ತ್ರ ಹಾಗೂ ಬೋಧನಾ ಪದ್ಧತಿಗಳ ನಡುವೆ ನಿಕಟವಾದ ಸಂಬಂಧವಿದೆ ಎಂಬ ಅಂಶವು ನಮಗೆ ತಿಳಿದು ಬರುವುದು. ಪ್ರತಿಯೊಂದು ಶಿಕ್ಷಣದ ಪದ್ಧತಿಯು ತನ್ನದೇ ಆದ ತತ್ವಜ್ಞಾನದ ಹಿನ್ನೆಲೆಯನ್ನು ಹಾಗೂ ಬೋಧನಾ ಪದ್ಧತಿಯನ್ನು ಕಂಡುಕೊಂಡಿರುವುದು. ಉದಾಹರಣೆಗೆ, ಪ್ರಕೃತಿವಾದಿಗಳು ಶಿಶು ಕೇಂದ್ರ ಬೋಧನಾ ಪದ್ಧತಿಗೆ ಪುರಸ್ಕಾರ ನೀಡಿದರೆ, ಧ್ಯೇಯವಾದಿಗಳು ಮಕ್ಕಳ ತೋಟ ಪದ್ಧತಿ ಅಂದರೆ ಕಿಂಡರ್ ಗಾರ್ಡನ್ ಹಾಗೂ ವ್ಯವಹಾರವಾದಿಗಳು ಮಾಡುತ್ತಾ ಕಲಿ ಎಂಬ ತತ್ವಕ್ಕೆ ಪ್ರಾಶಸ್ತ್ಯವನ್ನು ನೀಡುವರು. ತತ್ವಶಾಸ್ತ್ರ ಹಾಗೂ ಶಿಕ್ಷಕ. ಶಿಕ್ಷಕನು ಶಿಕ್ಷಣದ ವಿಧಾನದಲ್ಲಿ ಕೇಂದ್ರ ವ್ಯಕ್ತಿಯಾಗಿದ್ದು ಅವನು ಅತ್ಯಂತ ಮಹತ್ವದ ಪಾತ್ರವನ್ನು ನಿರ್ವಹಿಸುವನು. ತತ್ವಶಾಸ್ತ್ರದ ಜ್ಞಾನವನ್ನು ಪಡೆದುಕೊಳ್ಳದ ಶಿಕ್ಷಕನು ಬೋಧನಾ ಪದ್ಧತಿಯನ್ನು ನಿರುಪಯುಕ್ತಗೊಳಿಸುವನು. ತದ್ವಿರುದ್ಧವಾಗಿ ಯೋಗ್ಯ ತತ್ವಶಾಸ್ತ್ರದ ಜ್ಞಾನವನ್ನು ಪಡೆದುಕೊಂಡ ಶಿಕ್ಷಕನು ತನ್ನ ವ್ಯಕ್ತಿಯಲ್ಲಿ ಯಶಸ್ಸನ್ನು ನೀಡುವನಲ್ಲದೆ ಸಮಾಜಕ್ಕೆ ಉಪಯುಕ್ತವಾದ ಆದರ್ಶಗಳನ್ನು ಮಕ್ಕಳಲ್ಲಿ ಬೆಳೆಸುವನು. ತತ್ವಶಾಸ್ತ್ರದೊಂದಿಗೆ ಶಿಕ್ಷಕನು ದ್ವಿವಿಧವಾದ ಸಂಬಂಧವನ್ನು ಪಡೆದಿರುವನು. ಒಂದು ವಿಧದಲ್ಲಿ ತತ್ವಶಾಸ್ತ್ರವು ಶಿಕ್ಷಕನ ಹಾಗೂ ವ್ಯಕ್ತಿತ್ವಗಳನ್ನು ಸಮೃದ್ಧಿಗೊಳಿಸಿದರೆ, ಇನ್ನೊಂದು ವಿಧದಲ್ಲಿ ತನ್ನ ಕೆಲಸವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸಹಾಯವನ್ನು ಒದಗಿಸುವುದು. ಈ ಕಾರಣದಿಂದಾಗಿ ಶಿಕ್ಷಕ ಹಾಗೂ ತತ್ವಜ್ಞಾನ ಇವು ಒಂದಕ್ಕೊಂದು ನಿಕಟವಾದ ಸಂಬಂಧವನ್ನು ಹೊಂದಿದೆ ಎಂದು ಹೇಳಬಹುದು.
ತತ್ವಶಾಸ್ತ್ರ ಹಾಗೂ ಶಿಸ್ತು. ಶಾಲಾ ಕಾರ್ಯಗಳ ಎಲ್ಲ ಅಂಶಗಳಲ್ಲಿಯೇ ಶಿಸ್ತಿನ ಅಂಶವು ಪ್ರಚಲಿತವಾದ ಜೀವನದ ತತ್ವಶಾಸ್ತ್ರವನ್ನು ನೇರವಾಗಿ ಬಿಂಬಿಸುವುದು. ವಿದ್ಯಾರ್ಥಿಯ ಒಳ್ಳೆಯ ನಡತೆಯೇ ಶಿಸ್ತು ಎಂದು ಹೇಳಬಹುದು. ವಿದ್ಯಾರ್ಥಿಯ ನಡತೆ ಎಂತಹದ್ದು ಇರಬೇಕು ಎಂಬುದನ್ನು ಜೀವನದ ಗುರಿಗಳು ನಿರ್ಧರಿಸುವವು. ಈ ಗುರಿಗಳನ್ನು ತತ್ವಶಾಸ್ತ್ರವು ನಿರ್ಧರಿಸುತ್ತದೆ. ಶಿಸ್ತಿನ ಕಲ್ಪನೆಯು ಜೀವನದ ಬಗ್ಗೆ ಇಟ್ಟುಕೊಂಡ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಬದಲಾವಣೆಯನ್ನು ಹೊಂದುತ್ತಾ ಹೋಗುವುದು. ಪ್ರಾಚೀನ ಕಾಲದಲ್ಲಿ ಮಕ್ಕಳಿಗೆ ದೈಹಿಕ ದಂಡನೆಯನ್ನು ನೀಡುವುದರಿಂದ ಶಿಸ್ತನ್ನು ಕಾಯ್ದುಕೊಳ್ಳುತ್ತಿದ್ದರು. ಇದಕ್ಕೆ ತದ್ವಿರುದ್ಧವಾಗಿ ಆಧುನಿಕ ಕಾಲದಲ್ಲಿ ಮಕ್ಕಳಿಗೆ ದೈಹಿಕ ದಂಡನೆ ನೀಡುವುದು ಕ್ರೂರವಾದ ಪದ್ಧತಿ ಎಂದು ತಿಳಿಸಲಾಗಿದೆ. ಶಿಸ್ತು ಮಕ್ಕಳಲ್ಲಿ ಆಂತರಿಕವಾಗಿ ಮೂಡಿಬರಬೇಕೆಂದು ಪ್ರತಿಪಾದಿಸಲಾಗುವುದು. ವ್ಯವಹಾರವಾದಿಗಳ ಮಕ್ಕಳು ಸ್ವತಂತ್ರವಾದ ಚಟುವಟಿಕೆಗಳಲ್ಲಿ ತೊಡಗಿದಾಗ ಶಿಸ್ತನ್ನು ತಾವಾಗಿಯೇ ಕಂಡುಕೊಳ್ಳುವರು.